ವಿವಿಧ ಇಲಾಖೆಗಳು, ನಿಗಮ, ಮಂಡಳಿ, ಆಸ್ಪತ್ರೆ, ಮುನ್ಸಿಪಾಲಿಟಿ, ಖಾಸಗಿ ಕಂಪನಿಗಳಲ್ಲಿ
ಗ್ರಹಚಾರ ದೋಷ, ಆರ್ಥಿಕ ಅಡಚಣೆ, ವ್ಯಾಪಾರದಲ್ಲಿ ನಷ್ಟ, ನಿರುದ್ಯೋಗ, ಸಾಂಸಾರಿಕ ವಿರಸ, ಸ್ತ್ರೀ ಪ್ರೇಮ, ವಶೀಕರಣ, ಪೆಂಬಿಡದ ರೋಗ ರುಜಿನಗಳು, ವಿದೇಶ ಪ್ರಯಾಣ, ಸಕಲ ಸಂಪತ್ತಿದ್ದರೂ ಮನಃಶಾಂತಿಗೆ ಕೊರತೆ, ಹೀಗೆ ಸಮಸ್ಯೆಗಳು ಯಾವುದೇ ಇರಲಿ ಪರಿಹಾರ
ಸರ್ಕಾರಗಳು, ವಿವಿಧ ಇಲಾಖೆಗಳು, ನಿಗಮ, ಮಂಡಳಿ, ಆಸ್ಪತ್ರೆ, ಮುನ್ಸಿಪಾಲಿಟಿ, ಖಾಸಗಿ ಕಂಪನಿಗಳಲ್ಲಿ ಗುತ್ತಿಗೆ ಆಧಾರಿತವಾಗಿ ವರ್ಷಗಟ್ಟಲೆಯಿಂದ ದುಡಿದುಕೊಳ್ಳುತ್ತಿರುವ ಎಲ್ಲ ಗುತ್ತಿಗೆ ಕಾರ್ಮಿಕರನ್ನು ಕಾಯಂ ಶಾಸನ ತರಬೇಕು. ದೇಶದಲ್ಲಿರುವ ಕೋಟ್ಯಾಂತರ ಅಸಂಘಟಿತ ಕಾರ್ಮಿಕರಿಗೆ ಸಾಮಾಜಿಕ ಭದ್ರತೆ ಭಾಗವಾಗಿ ಕನಿಷ್ಠ ಮಾಸಿಕ ಪಿಂಚಣಿ 6,000 ರೂಪಾಯಿ, PF ಪಿಂಚಣಿ 10,000ಕ್ಕೆ ಹೆಚ್ಚಿಸಬೇಕು. ಎಲ್ಲ ಅಸಂಘಟಿತ ಕಾರ್ಮಿಕರ ಸಮಗ್ರ ಸಾಮಾಜಿಕ ಭದ್ರತೆ GDP 6ಅನ್ನು ಮೀಸಲಿರಿಸಬೇಕು. ಮತ್ತು ಕೇಂದ್ರ ಸರ್ಕಾರವು ಕಟ್ಟಡ ಮತ್ತು ಇತರ ನಿರ್ಮಾಣ ಕಾರ್ಮಿಕರ ಕಲ್ಯಾಣ ಕಾನೂನು 1996 ಹಾಗೂ ಕಟ್ಟಡ ಮತ್ತು ಇತರ ನಿರ್ಮಾಣ ಕಾರ್ಮಿಕರ ಸೆಸ್ ಕಾನೂನನ್ನು 1996ಗಳನ್ನು ಪುನಃಸ್ಥಾಪಿಸಬೇಕು. 11, ಆಹಾರ, ಆರೋಗ್ಯ, ಶಿಕ್ಷಣ ಮತ್ತು ಪೌಷ್ಟಿಕತೆಯ ಆಹಾರಕ್ಕಾಗಿರುವ ಯೋಜನೆಗಳಾದ ICDS, MDM, NHM, ICPS, SSA, MNREG ಮುಂತಾದ ಯೋಜನೆಗಳನ್ನು ಕಾಯಂ ಮಾಡುವ ಮುಖಾಂತರ ಈ ಹಕ್ಕುಗಳನ್ನು ಪ್ರಾಪ್ತಿಗೊಳಿಸಬೇಕು. 12, 3ರಿಂದ 6 ವರ್ಷದೊಳಗಿನ ಮಕ್ಕಳಿಗೆ ಉಚಿತ ಕಡ್ಡಾಯ ಮತ್ತು ಸಾರ್ವತ್ರಿಕವಾಗಿ ಪೂರ್ವ ಪ್ರಾಥಮಿಕ ಶಿಕ್ಷಣವನ್ನು ಅಂಗನವಾಡಿ ಕೇಂದ್ರಗಳಲ್ಲಿಯೇ ಕೊಡಲು ಕಾನೂನು ರೂಪಿಸಬೇಕು. NEP ನಿಲ್ಲಿಸಬೇಕು. 13, 49 ವರ್ಷಗಳಿಂದ ದುಡಿಯುತ್ತಿರುವ ಅಂಗನವಾಡಿ ನೌಕರರು, 20 ವರ್ಷಗಳಿಂದ ದುಡಿಯುವ ಶಿಶು ನೌಕರರಿಗೆ, ಆಶಾ ಮತ್ತು ಇತರ ಸಿಬ್ಬಂದಿಗಳಿಗೆ ಕನಿಷ್ಠ 31,000 ರೂಪಾಯಿ ವೇತನ, ನಿವೃತ್ತ ಸಭ್ಯಗಳನ್ನು ಕನಿಷ್ಠ 10,000ರಿಗೆ ಪಿಂಚಣಿ ಕೊಡಬೇಕು. 14, 29 ಕಾರ್ಮಿಕ ಕಾನೂನುಗಳ ಸಮಿತಿಗಳಿಗಾಗಿ ಮಾಡಿರುವುದನ್ನು ಕೈಬಿಟ್ಟು ಕಾರ್ಮಿಕ ಪರವಾದ ನೀತಿಗಳನ್ನು ಜಾರಿ ಮಾಡಬೇಕು. 15, ಬರಪೀಡಿತ ಕರ್ನಾಟಕದ ರೈತರ ನೆರವಿಗೆ ಕೇಂದ್ರ ಸರ್ಕಾರ ಮುಂದಾಗಬೇಕು. ಒಂದೊಂದಿಗೆ ಕರ್ನಾಟಕ ಸಂಯುಕ್ತ ಕಿಸಾನ್ ಮೋರ್ಚಾದ ಎಲ್ಲ ಮುಖಂಡರ ಪರವಾಗಿ ಇವತ್ತು ಮಾನ್ಯ ತಹಸೀಲ್ದಾರ್ ಮೂಲಕ ಪ್ರಧಾನಮಂತ್ರಿಗೆ ಒಂದು ಮನವಿ ಪತ್ರ ಕೊಡಲಿಕ್ಕೆ ಬಂದಿದ್ದೀವಿ. ಹಾಗಾಗಿ ವೀರಸಿಂಗಯ್ಯನವರು, ಕುಲಕರ್ಣಿ ಶಿವಕುಮಾರ್ ಅವರು, ಕೃಷ್ಣಗೌಡರು, ಇತರ ಸಂಘಟನೆಯ ಮುಖಂಡರು ಒಂದು ಮನವಿ ಪತ್ರ ಕೊಡಲಿಕ್ಕೆ ಬರಬೇಕಂತ ಹೇಳಿ ತಮ್ಮಲ್ಲಿ ಮನವಿ ಮಾಡ್ತಾರೆ.
ಎರಡು ಮನವಿ ಪತ್ರಗಳು ಕೊಟ್ಟಿದ್ದಾರೆ. ಸಂಯುಕ್ತ ಹೋರಾಟ ಕರ್ನಾಟಕ, SKM Karnataka ಕಾರ್ಮಿಕ ಸಂಘಟನೆ ಸಮಿತಿ ಸಂಯುಕ್ತ ಕೊಟ್ಟಿದ್ದಾರೆ. ಎರಡು ಅರ್ಜಿಗಳನ್ನು ಕೊಟ್ಟಿದ್ದಾರೆ. ಇದು ಮಾನ್ಯ ಪ್ರಧಾನಮಂತ್ರಿ ಅವರಿಗೆ ಕೊಟ್ಟಿದ್ದಾರೆ. ನಾವು ಈ ದಿನ ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ಮಾನ್ಯ ಸರ್ಕಾರಕ್ಕೆ ಹಿಂದೆ ನಾವು ಕಳಿಸ್ತೀವಿ ಅಂತ ಧನ್ಯವಾದ.
ನೀವು ಏನೋ ಪ್ರತಿಭಟನೆ ಮಾಡಿರಲ್ಲ, ಯಾವ್ದ್ರ ಬಗ್ಗೆ ನೀವು?
ಯಾಕೆ ಮಾಡಿ? ಒಳ್ಳೆ ಪ್ರಶ್ನೆ. ನಿನ್ನೆ ಕಳೆದ 2-3 ದಿನದಿಂದ ಡೆಲ್ಲಿ ಹೋರಾಟಕ್ಕೆ ಲಕ್ಷಾಂತರ ಸಂಖ್ಯೆಯಲ್ಲಿ 200 ರೈತ ಸಂಘಟನೆಗಳು ಈಗ ಹೋರಾಟಕ್ಕೆ ಮುಂದಾಗಿದೆ. ಕಾರಣ ಏನು? ಸರಳವಾದ ಕಾರಣ. 2022ರಲ್ಲಿ ಜನವರಿ 26ನೇ ತಾರೀಕು ನರೇಂದ್ರ ಮೋದಿಯವರ ಸರ್ಕಾರ 3 ರೈತ ವಿರೋಧಿ ಕಾಯ್ದೆಗಳನ್ನ ತಂದಿತ್ತು. 13 ತಿಂಗಳ ಹೋರಾಟ ಆದಮೇಲೆ ಜನವರಿ 26, 2022ರಲ್ಲಿ ಒಂದು ಬರೆದು ಕೊಟ್ಟರು ಅವ್ರು, ಏನು, ನೀವು ಹೋರಾಟ ವಾಪಸ್ ತಕ್ಕಡ್ರಿ, ನಾವು ಇದನ್ನು ಪಾರ್ಲಿಮೆಂಟಲ್ಲಿಟ್ಟು ನಾವು ಜಾರಿ ಮಾಡ್ತೀವಿ ಅಂತಕ್ಕಂಥದ್ದು ಬರ್ಕೊಟ್ರು. ಕಳೆದ ಒಂದು ವರ್ಷ ಆಯ್ತು, ಮೊನ್ನೆ ಜನವರಿ 26ಕ್ಕೆ ಮಾಡಲಿಲ್ಲ. ಅದರ ಪರಿಣಾಮ ಏನಾಯಿತು? ಇವತ್ತು ರೈತರು ಒತ್ತಾಯ ಮಾಡಿ ಮತ್ತೆ ಪಾರ್ಲಿಮೆಂಟ್ ಚುನಾವಣೆ ಇರೋದ್ರಿಂದ ಬೇಗ ಮಾಡಲಿ ಅನ್ನೋ ಕಾರಣಕ್ಕಾಗಿಯೇ ಒತ್ತಾಯ ಮಾಡಲಿಕ್ಕೆ ರೈತರು ನುಗ್ಗಿದ್ದೇವೆ. ಏಯ್, ಅದರ ಭಾಗವಾಗಿ ಸರ್ಕಾರ ಏನು ಮಾಡಬೇಕಾಗಿತ್ತು? ಹೌದು, ನಾನು ಮಾತಿ ತಪ್ಪಿದ್ದೀನಿ, ನಾನು ತಕ್ಷಣ ಮಾಡ್ತೀನಿ ಅಂತೇಳಿ ಕ್ಷಮೆ ಕೇಳಿ ಮಾಡಬೇಕಾಗಿತ್ತು. ಅದನ್ನು ಬಿಟ್ಟು ಡೆಲ್ಲಿಗೆ ಹೋಗ್ತಕ್ಕಂಥ ರೈತರ ಮೇಲೆ ದಾಳಿ ದಬ್ಬಾಳಿಕೆಗಳನ್ನು ಮಾಡಿ, ಆ ರೋಡಿಗೆಲ್ಲ ಮಳೆ ಬಡಿದು, ರೋಡಿಗೆ ದೊಡ್ಡ ಕಾಂಕ್ರೀಟ್ ಗೋಡೆಗಳನ್ನು ಕಟ್ಟಿ, ಜಲಪಿರಂಗಿ ಆರಿಸಿ, ಇವತ್ತು 30,000 ಗ್ಯಾಸ್ ಟಿಯರ್ನ ತರಿಸಿ, ನೋಡಿದೆ ನಾನು ಟಿವಿಯಲ್ಲಿ, 30,000 ಸೆಲ್ಗಳನ್ನು ತರಿಸಿ ರೈತರ ಮೇಲೆ ಪ್ರಯೋಗ ಮಾಡ್ಬೇಕಂತೇಳಿ ನಿಂತಿದ್ದಾರೆ. ಇದು ಅತ್ಯಂತ ರೈತ ವಿರೋಧಿ, ಕಾರ್ಮಿಕ ವಿರೋಧಿ ಸರ್ಕಾರ. ಇದನ್ನು ವಿರೋಧ ಮಾಡೋಕ್ಕಾಗಿಯೇ ಇಡೀ ಭಾರತದಾದ್ಯಂತ ರೈತರು, ಕಾರ್ಮಿಕರು ಸಂಯುಕ್ತ ಕಿಸಾನ್ ಮೋರ್ಚಾ ಮತ್ತು ಕಾರ್ಮಿಕ ಸಂಘಟನೆಗಳ.